ಜ್ಞಾನ ವಿಕಾಸ ಕಾರ್ಯಕ್ರಮದ ಮೂಲಕ ಇವತ್ತು ಹತ್ತು ಹಲವು ಕಾರ್ಯಕ್ರಮದಲ್ಲಿ ನಾವಿವತ್ತು ವಾತ್ಸಲ್ಯ ಮನೆಯ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಹಮ್ಮಿಕೊಂಡು ಇವತ್ತು ವಿಶೇಷವಾಗಿ ನಮ್ಮ ಬಂಗಾರಪೇಟೆ ವ್ಯಾಪ್ತಿಯಲ್ಲಿ ಸರಿಸುಮಾರು ನೂರ ಹದಿನೈದು ಮಂದಿಗೆ ಒಂದು ಲಕ್ಷದ ಹದಿನೈದು ಸಾವಿರ ತನಕ ಮಾಸಿಕವಾಗಿ ಮಾಶಾಸನವನ್ನು ಕೊಡುವಂತ ಒಂದು ಕೆಲಸಗಳನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರೊಂದಿಗೆ ನಮ್ಮ ಇವರ ಮಕ್ಕಳುಗಳು ಯಾರು, ನಮ್ಮ ಪಾಲುದಾರ ಬಂಧುಗಳ ಮಕ್ಕಳುಗಳು ಇವತ್ತು ವೃತ್ತಿಪರ ಶಿಕ್ಷಣವನ್ನ ಶಿಕ್ಷಣದ ಕನಸನ್ನು ಕಾಣ್ತಾ ಇದ್ದಾರೆ. ಇವತ್ತು ಸಂಘದಲ್ಲಿ ಅತಿ ಕಡಿಮೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲಗಳನ್ನು ಪಡೆದುಕೊಂಡು, ಪ್ರಗತಿ ನಿಧಿಯನ್ನು ಪಡೆದುಕೊಂಡು ನಮ್ಮ ಮಕ್ಕಳು, ನಾನು ಓದ್ಲಿಕ್ಕಾಗ್ಲಿಲ್ಲ, ನನ್ನ ಕನಸನ್ನು ನನ್ನ ಮಕ್ಕಳ ಮೂಲಕ ನಾನು ಈಡೇರಿಸ್ತೇನೆ ಅನ್ನುವಂತ ಒಂದು ಮಾದಾಸನ್ನು ಇಟ್ಟುಕೊಂಡು ಇವತ್ತು ವೃತ್ತಿಪರ ಶಿಕ್ಷಣಕ್ಕೆ ತೆರಳುವಂತ ಸಂದರ್ಭದಲ್ಲಿ ನಿಮಗೆ ನಾವು ಕೂಡ ಊರುಗೋಲಾಗಿರ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ, ಸುಜ್ಞಾನ ನಿಧಿ ಶಿಷ್ಯ ವೇತನದ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ಶಿಷ್ಯ ವೇತನವನ್ನು ಕೊಡುವಂತಹ ಒಂದು ಅರ್ಜಿ ಪ್ರಕ್ರಿಯೆಗಳು ಕೂಡ ಇವತ್ತು ನಡೀತಾ ಇದೆ. ಈಗಾಗಲೇ ನಮ್ಮಲ್ಲಿ ನೂರು ನೂರೈವತ್ತು ಮಂದಿ ವಿದ್ಯಾರ್ಥಿಗಳು ಈಗಾಗಲೇ ಕಳೆದ ವರ್ಷದಲ್ಲಿ ಶಿಷ್ಯ ವೇತನವನ್ನು ಪಡೀತಾ ಇದ್ದಾರೆ. ಇದರೊಂದಿಗೆ ಇವತ್ತು ನೀರು, ನೈರ್ಮಲ್ಯ, ಜಲ, ಇನ್ನೊಂದು ಮತ್ತೊಂದು ಇನ್ನುವಂತ ಕಾರ್ಯಕ್ರಮಗಳ ಮೂಲಕವಾಗಿ ಇವತ್ತು ಅದೆಷ್ಟೋ ಕಾರ್ಯಕ್ರಮ ಇವತ್ತು ನಮ್ಮ ಉಳಿಬೆಲೆ ಹತ್ರ ಹಿರಿಕೆರೆ ಮಾನ್ಯ ಶಾಸಕರು ಬಂದು ನಮ್ಮ ಕೆರೆಯ ಒಂದು ಶಿಲ ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ರು. ಇವತ್ತು ಆ ಕೆರೆಯ ಹೂಳೆತ್ತಿ ಜಾನುವಾರುಗಳಿಗೆ ನೀರಿನ ವ್ಯವಸ್ಥೆ ಇರಬಹುದು, ಅಥವಾ ಆ ಜನ ಜನಜೀವನಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡುವಂತ ವ್ಯವಸ್ಥೆ, ಇಂತಹ ಹತ್ತಾರು ಕಾರ್ಯಕ್ರಮಗಳನ್ನು ಯೋಜನೆಯು ಗ್ರಾಮಗಳ ಅಭಿವೃದ್ಧಿಯ ಸಂಕಲ್ಪದ ಅಡಿಯಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ ಪಡುತ್ತಾ, ಇವತ್ತು ವಿಶೇಷವಾಗಿ ಚಿನ್ನಕ್ಕರವರು ಇವತ್ತು ಮನೆಯನ್ನು ಹಸ್ತಾಂತರ ಮಾಡಿದ್ದೇವೆ. ಅವರ ಕನಸು ಆ ನನಸಾಗಿದೆ. ಆ ಮೂಲಕವಾಗಿ ನಿಮ್ಮೆಲ್ಲರ ಸಹಕಾರ, ಯಾಕಂದ್ರೆ ನೀವೆಲ್ಲರೂ ಕೂಡ ಸಂಘವನ್ನು ಇವತ್ತು ನಮ್ಮ ಸಂಘ ಸಂಘ ಅನ್ನುವಂಥದ್ದು ಮನುಷ್ಯ ಜೀವನದ ಅಂಗ ಅನ್ನುವಂಥ ರೀತಿಯಲ್ಲಿ ನೀವೆಲ್ಲರೂ ತೊಡಗಿಸಿಕೊಂಡ ಕಾರಣ, ಯಾಕಂತ ಹೇಳಿದ್ರೆ ಯಾವತ್ತೊಂದು ಮಾತಿದೆ, ಒಳ್ಳೇದನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದನ್ನು ಮಾಡಿದ್ರೆ ಕೆಟ್ಟದಾಗುತ್ತೆ. ಯಾಕಂತ ಹೇಳಿದ್ರೆ ಯಾವತ್ತು ಕೆಟ್ಟದನ್ನು ಮಾಡಿ ನಾನು ಒಳ್ಳೇದನ್ನು ಬಯಸ್ಲಿಕ್ಕೆ ಆಗುವುದಿಲ್ಲ. ಕಬ್ಬಿನ ಹಾಲನ್ನು ಕೊಡುವಂತಹ ಒಂದು ಯಂತ್ರಕ್ಕೆ ನಾವು ಕಹಿ ಬೇವಿನ ಏನು ಎಲೆಯನ್ನು ಕೊಟ್ಟು ಸಿಹಿ ಹಾಲನ್ನು ಯೋಚನೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಆದ್ರೆ ಅದಕ್ಕೆ ಕಬ್ಬನ್ನೇ ಕೊಟ್ರೆ ಅದು ಸಿಹಿ ಹಾಲನ್ನು ಕೊಡ್ತದೆ. ಅದೇ ರೀತಿ ನೀವೆಲ್ಲ ಮಾಡುತ್ತಿರ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳು ಇವತ್ತು ಒಳ್ಳೊಳ್ಳೆ ಕಾರ್ಯಗಳು ಇವತ್ತು ಒಳ್ಳೆ ರೀತಿಯಲ್ಲಿ ನಮ್ಮ ಸಮಾಜ ಕಟ್ಟುವಂತ ವ್ಯವಸ್ಥೆ ಆಗಿದೆ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಕೆಲವೊಂದು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಹಾಗೂ ಈ ಒಂದು ಸುಂದರ ಕಾರ್ಯಕ್ರಮ ಇವತ್ತು ನಾವೇನಂತ ಹೇಳಿದ್ರೆ ಈ ಒಂದು ಹಸ್ತಾಂತರ ಮಾಡಿದಂತಹ ಮನೆ ಏನಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ವಾಸಕ್ಕೆ ಯೋಗ್ಯವಾಗಿ ಅದು ಒಳ್ಳೆ ರೀತಿಯಲ್ಲಿ ಅವ್ರು ಇನ್ನಷ್ಟು ಉತ್ತರೋತ್ತರ ಅಭಿವೃದ್ಧಿ ಆಗುವಲ್ಲಿ ಅವರಿಗೆ ಸಹಕಾರಿಯಾಗಲಿ. ಕ್ಷೇತ್ರದ ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ, ನಮ್ಮ ನಿಮ್ಮೆಲ್ಲರಿಗೂ ಕೂಡ ಕ್ಷೇತ್ರದ ಸ್ವಾಮಿ ಆಶೀರ್ವಾದ ಇರಲಿ. ನಮ್ಮ ಕಾರ್ಯಕ್ರಮಗಳು ಇನ್ನಷ್ಟು ನೀವೆಲ್ಲರೂ ಕೂಡ ತೊಡಗಿಸಿಕೊಂಡು ಇನ್ನಷ್ಟು ಸದ್ವಿ ಸದ್ವಿನಿಯೋಗ ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗಿ ಅನ್ನುವಂಥ ಮಾತನ್ನು ಹೇಳ್ತಾ, ಅದರೊಂದಿಗೆ ಊರಿನ ಎಲ್ಲ ಗಣ್ಯರುಗಳ ಸಹಕಾರಗಳು ಹಾಗೂ ಇಲ್ಲಿನ ಎಲ್ಲ ಪಂಚಾಯತ್ ಇನ್ನಿತರ ಎಲ್ಲ ಇಲಾಖಾ ಅಧಿಕಾರಿಗಳ ಸಹಕಾರ ಕೂಡ ನಾವುಗಳನ್ನು ಬೇಡಿಕೊಳ್ಳುತ್ತಾ, ಅದರೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಉತ್ತಮ ರೀತಿಯಲ್ಲಿ ಮಾಹಿತಿ ಮಾರ್ಗದರ್ಶನ ನೀಡಿದಂತಹ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರು ಹಾಗೂ ನಮ್ಮ ಕಾರ್ಯಕರ್ತ ಮೇಲ್ವಿಚಾರಕರು, ಜ್ಞಾನವಿಕಾಸ ಸಮನ್ವಯ ಅಧಿಕಾರಿಗಳು, ಎಲ್ಲಾ ಸೇವಾ ಪ್ರತಿನಿಧಿಗಳು ಹಾಗೂ ನಮ್ಮ ಕಾರ್ಯಕರ್ತ ಇನ್ನಿತರ ಕಾರ್ಯಕರ್ತ ಬಂಧುಗಳು ಹಾಗೂ ನನ್ನ ಪಾಲುದಾರ ಸದಸ್ಯರೆಲ್ಲರಿಗೂ ಕೂಡ. ಈ ಹಿಂದೆ ಏನಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸರಿಸುಮಾರು ನಲವತ್ತು ವರ್ಷ ನಮ್ಮ ಹುಟ್ಟಿನಿಂದ ಮುಂಚಿತವಾಗಿ ಆ ನಲವತ್ತೆರಡು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ. ಆದ್ರೆ ಆ ಒಂದು ಎರಡು ಸಾವಿರದ ಹನ್ನೊಂದರ ನಂತರದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಗ್ರಾಮ ಮಟ್ಟದಲ್ಲಿ ಸೇವಾ ಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿದ್ರು. ಸೇವಾ ಪ್ರತಿನಿಧಿಗಳ ಆಯ್ಕೆ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಊರಿನವರಾದ್ರೆ ಅವರ ಊರಿನವರ ಕಷ್ಟಗಳನ್ನು ಅತ್ಯಂತ ವೇಗವಾಗಿ ಸ್ಪಂದನೆ ಕೊಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಸೇವಾ ಪ್ರತಿನಿಧಿಗಳು ಈ ಭಾಗದಲ್ಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಅವರ ಮೂಲಕವಾಗಿ ಇನ್ನಷ್ಟು ಈಗಾಗಲೇ ಸರ್ ಹೇಳಿದ್ರು, ಒಂದು ನಾನು ಸಭೆಯ ಆ ಶಿಸ್ತನ್ನು ಆ ಉಲ್ಲಂಘನೆ ಮಾಡಿ ಮಾತಾಡ್ತಾ ಇದ್ದೇನೆ. ಅಧ್ಯಕ್ಷರು ಹೇಳಿದ್ರು ಏನಂತ ಹೇಳಿದ್ರೆ, ಇನ್ನೂ ಇಂಥ ಅವಕಾಶಗಳು ನಾನು ಓಪನ್ ಆಗಿ ಏನು ಎಲ್ಲರ ಮೂಲಕ ಹೇಳುವಂತದ್ದು.
ಲೀಗಲ್ ಒಪಿನಿಯನ್, ವಕೀಲರ ಒಂದು ಲೀಗಲ್ ಒಪಿನಿಯನ್ ಕೂಡ ಕೊಡಬೇಕಾಗ್ತದೆ. ಅದಕ್ಕೆ ಸುಮಾರು ಒಂದು ಐದಾರು ಹತ್ತು ಸಾವಿರ ಇಪ್ಪತ್ತು ಸಾವಿರದವರೆಗೂ ಖರ್ಚು ಮಾಡಬೇಕಾಗ್ತದೆ. ಆದ್ರೆ ನಮ್ಮಲ್ಲಿ ಏನಿಲ್ಲ, ಒಂದು ಲೀಡ್ ಆ್ಯಪ್ ಹಾಕಿದ್ರೆ ಆಯ್ತು. ಇದರಲ್ಲಿ ನನಗೆ ಇಷ್ಟು ಸಾಲ ಬೇಕು ಅಂತ ಒಂದು ವಾರದಲ್ಲಿ ಸಂಘದ ಸದಸ್ಯರ ಖಾತೆಗೆ ಹಣ ಜಮಾ ಆಗ್ತದೆ. ಬಹಳ ಸರಳ, ಯಾವುದೇ ಹೆರಾಸ್ಮೆಂಟ್ ಇಲ್ಲ, ಯಾವುದೇ ತಲೆಬಿಸಿ ಮಾಡಬೇಕು ಅಂತಿಲ್ಲ. ತಕ್ಷಣ ಸಾಲ ಸಿಗುವುದು. ಒಳ್ಳೆಯ ವ್ಯವಸ್ಥೆ ಇದು. ಹೆಗ್ಡೆಯವರು ಮಾಡಿಕೊಟ್ಟಿದ್ದಾರೆ, ಬ್ಯಾಂಕ್ನವರೊಟ್ಟಿಗೆ ಮಾತಾಡಿಕೊಂಡು. ಕಡಿಮೆ ಬಡ್ಡಿ, ಒಂದು ಲಕ್ಷ ಸಾಲ ತಗೊಂಡ್ರೆ ಒಂದು ವರ್ಷಕ್ಕೆ ಕೇವಲ ಏಳು ಸಾವಿರ ಬಡ್ಡಿ, ಅಂದ್ರೆ ಏಳು ಪರ್ಸೆಂಟ್ ಆಗ್ತದೆ. ಹದಿನಾಲ್ಕು ರೆಡ್ಯೂಸಿಂಗ್ ಬ್ಯಾಲೆನ್ಸ್. ವಾರದಲ್ಲಿ ಕಟ್ಟುವುದರಿಂದ ಏಳು ಪರ್ಸೆಂಟ್ ಆಗ್ತದೆ ವಾರದಲ್ಲಿ ಕಟ್ಟುವುದರಿಂದ. ಒಂದು ವೇಳೆ ನೀವು ತಿಂಗಳಿಗೊಮ್ಮೆ ಕಟ್ಟುದಿದ್ರೆ ಅದು ಹದಿನಾಲ್ಕು ಪರ್ಸೆಂಟ್ ಆಗ್ತದೆ, ಅಂದ್ರೆ ವಾರ್ಷಿಕ ಹದಿನಾಲ್ಕು ಪರ್ಸೆಂಟ್. ಎಲ್ಲವೂ ಪಾರದರ್ಶಕ ಇವತ್ತು, ಎಲ್ಲಿ ಮುಚ್ಚುಮರೆ ಇಲ್ಲ. ನಾವು ಕೂಡ ಜಿ ಎಸ್ ಟಿ ಕಟ್ತೇವೆ. ಧರ್ಮಸ್ಥಳ ಇತಿಹಾಸ ಮತ್ತೆ ಧರ್ಮಸ್ಥಳ ಎಲ್ಲಿ ಕೂಡ ಮುಚ್ಚುಮರೆ ಮಾಡೋದಿಲ್ಲ, ಎಲ್ಲವೂ ಪಾರದರ್ಶಕವಾಗಿದೆ. ನಾವು ಡಾಕ್ಯುಮೆಂಟ್ ಕೊಡ್ತೇವೆ ಸಂಘದವರಿಗೆ, ಇನ್ನು ಮಂತ್ಲಿ ಸ್ಟೇಟ್ಮೆಂಟ್ ಕೊಡ್ತೇವೆ, ಸುವಿಧಾ ರಸೀದಿ ಅಂತೇಳಿ ವಾರಕ್ಕೊಮ್ಮೆ ಕೊಡ್ತೇವೆ, ನಿರ್ಣಯ ಪುಸ್ತಕ ಕೊಡ್ತೇವೆ ಉಚಿತವಾಗಿ, ಅಲ್ಲೆಲ್ಲ ದಾಖಲಾಗ್ತದೆ. ನಮ್ಮ ಡಿಜಿಟಲ್ ಕರಣವೂ ಕೂಡ ಆಗ್ತದೆ. ನೀವು ಇವತ್ತು ಕಟ್ಟಿದಾಗ ಅದು ಧರ್ಮಸ್ಥಳಕ್ಕೆ ಹೋಗಿ ಆ ಸಾಫ್ಟ್ವೇರ್ಗೆ ಎಂಟ್ರಿ ಆಗ್ತದೆ. ಅಲ್ಲಿ ಅಲ್ಲೇ ಕೂತ್ಕೊಂಡು ನೋಡ್ಬೋದು. ಎಷ್ಟು.
ಸಂಘಗಳ ನೋಡಮ್ಮ, ಧರ್ಮಸ್ಥಳ ಸಂಘ ನಾನು ಇದುವರೆಗೂ ನನಗೆ ಅದು ಸರಿಯಾಗಿ ಅರ್ಥ ಆಗಿರಲಿಲ್ಲ. ಇವತ್ತು ಅರ್ಥ ಆಗಿದೆ, ಹೇಳ್ತಾ ಇದ್ದೀನಿ. ಧರ್ಮಸ್ಥಳ ಸಂಘ ಇವತ್ತು ಬೇರೆ ಸಂಘಗಳಿಗಿಂತ ನೂರಕ್ಕೆ ನೂರು ಒಳ್ಳೆಯದು, ನೂರಕ್ಕೆ ನೂರು ಒಳ್ಳೆಯದು. ಬಡ್ಡಿ ಕೂಡ ನೀವು ಯಾವ ಥರ ಲೆಕ್ಕ ಹಾಕಿದ್ರು ಬಡ್ಡಿ ಇದು ಕಡಿಮೆ ಬಡ್ಡಿ ತಗೊಳ್ತಾರೆ ಹೊರತು ಇದಕ್ಕಿಂತ ಜಾಸ್ತಿ ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ತಗೊಳ್ಳೋರು ಇದ್ದಾರೆ. ನಾನು ನೋಡಿದ್ದೀನಿ, ಈಗ ಈಗಲೂ ತಗೊಳ್ತಾ ಇದ್ದಾರೆ. ಬಟ್ ಅದಕ್ಕೆಲ್ಲ ಸರ್ಕಾರ ಮೊನ್ನೆ ಕಡಿವಾಣ ಹಾಕಿದೆ. ಬಟ್ ಅದರಲ್ಲಿ ಧರ್ಮಸ್ಥಳ ಸಂಘನ ಹೊರತುಪಡಿಸ್ಬೇಕು.
ಧರ್ಮಸ್ಥಳ ಸಂಘ ಹಂಗೆಲ್ಲ ಮಾಡ್ತಾ ಇಲ್ಲ. ಇದು ನಿಜವಾಗ್ಲೂ ಮಹಿಳೆಯರಿಗೆ ಅನುಕೂಲ ಆಗ್ತಾ ಇರೋ ಸಂಘ ಅಂತ ಧರ್ಮಸ್ಥಳ ಸಂಘ. ನಾನು ಇಲ್ಲಿ ನೋಡ್ತಾ ಇದ್ದೀನಿ, ನಮ್ಮ ಮಮತಾ ಮೇಡಮ್ ಅವರು ಸುಮಾರು ಜನಕ್ಕೆ ಇಲ್ಲಿ ಬಂದು ಕೇಳ್ತಾ ಇರ್ತಾರೆ, ಮೇಡಮ್ ಅವರೇ ನಂದಾಗಿಲ್ಲ ನಂದಾಗಿಲ್ಲ, ಹೌದಾ ನಮ್ಮ ಮೇಡಮ್ ಅವರೇ ನಂದಾಗಿಲ್ಲ ನಂದಾಗಿಲ್ಲ ಅಂತ. ಅವ್ರ ಪಾಪ ಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಅಪ್ಪ ಆಯಿತು, ಇನ್ನೊಂದು ವಾರ ಆಗುತ್ತೆ, ಬರೋ ವಾರ ಮಾಡ್ಕೊಡ್ತೀವಿ, ಬರೋ ವಾರ ಮಾಡ್ಕೊಡ್ತೀವಿ, ಅದು ಬೇಕು ಮೇಡಮ್ ಆಗುತ್ತೆ. ಎಲ್ರಿಗೂ ಒಂದೇ ಸರಿ ಸಿಕ್ಕೋಕ್ಕಾಗಲ್ಲ, ಯಾರಾದರೂ ಅಷ್ಟೇ. ಅದಕ್ಕೇನೆ ನನಗಿಲ್ಲಿ ಇವತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ವಂದಿಸಿ, ಇವತ್ತಿನ ದಿವಸ ನಮ್ಮ ಕಾರ್ಯ ಕಾರ್ಯಕ್ರಮನ ನಮ್ಮ ಚಿನ್ನಕ್ಕವ್ರಿಗೆ ಮನೆ ಮಾಡಿಕೊಟ್ಟಿದ್ದಾರೆ. ನಲ್ವತ್ತು ವರ್ಷದ ಮುಂದೆ ಅವ್ರಿಗೆ ಮನೆ ಇರಲಿಲ್ಲ, ನಾನೇ ಮನೆ ಕಟ್ಕೊಟ್ಟೆ. ನಲ್ವತ್ತು ವರ್ಷದ ಮುಂದೆ ಇವಾಗ ಇದ್ದಿದ್ದ ಮನೆ ಕಿತ್ತಾಕಿರೋ ಮನೆ ನಾನು ಕಟ್ಕೊಟ್ಟಿದ್ದ ಮನೆನೇ. ಕೇಳಿ ಅಮ್ಮನ ಬೇಕಾದ್ರೆ, ನಾನೇ ಕಟ್ಕೊಟ್ಟಿದ್ದೆ ಅವ್ರಿಗೆ. ಅವಾಗಲೇ ಪಾಪ ಅವ್ರ ಯಜಮಾನ್ರಿದ್ರು ವೆಂಕಟೇಶಪ್ಪ ಅಂತ, ಅವ್ರ ನಮ್ಮ ಮನೇಲಿ ಕೆಲಸ ಮಾಡ್ತಾಯಿದ್ರು. ಅವ್ರು ಬಂದು ಕೇಳ್ಕೊಂಡ್ರು, ಇಲ್ಲಿ ಸುಮಾರು ಐದು ಮನೆಗಳು ಹಾಕ್ಕೊಟ್ಟೆ. ಆವಾಗ ಸುಮಾರು ಜಿಲ್ಲಾ ಪರಿಷತ್ ಬಂತು ಹೊಸ ಹೊಸದಲ್ಲಿ ನಮ್ಮ.